ಈಗ ಆಗ್ಲೇನೆ ನಾವು ಏನು ದಸರಾಗಳಲ್ಲಿ ದಸರಾ ಓಡಾಡುವಂತ ಮೆರವಣಿಗೆ ಹೋಗುವಂತ ರಸ್ತೆಗಳಲ್ಲಿ ಎಲ್ಲ ಈಗಾಗಲೇ ಎಲ್ಲವನ್ನು ಕ್ಲೀನ್ ಮಾಡಿದ್ವಿ. ಮತ್ತೆ ಮೈಸೂರು ನಗರದಲ್ಲಿ ಬೇರೆ ಬೇರೆ ಪ್ರದೇಶಗಳಲ್ಲಿರುವಂತ ಏನು ಪಾತಲುಗಳೆಲ್ಲನೂ ಮುಚ್ಚಬೇಕು ಅಂತ ಅಂದ್ಬಿಟ್ಟು ತೀರ್ಮಾನ ಮಾಡೈತೆ. ಈಗ ಮಳೆ ಬರ್ತಾ ಇರೋದ್ರಿಂದ ಕಾರ್ಪೊರೇಷನ್ ಅವರು ಒಂದ್ ಸ್ವಲ್ಪ ಸಮಯ ತಗೊಂತ ಇದ್ದಾರೆ. ಮಳೆ ನಿಂತ ನಂತರ, ಅಂದ್ರೆ ಮಳೆ ನಿಲ್ಲಿ ನಿಲ್ಲದೆ ಇರಲಿ, ಅವಕಾಶ ಸಿಕ್ಕ ತಕ್ಷಣನೇ ಎಲ್ಲಾ ಕಡೆನೂ ಪಾತಲುಗಳನ್ನ ಮುಚ್ಚುವಂತ ಕೆಲಸವನ್ನ ಮಾಡ್ತಾರೆ. ಮತ್ತೆ ಮೈಸೂರು ನಗರಕ್ಕೆ ನಮ್ಮ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಸಿಮೆಂಟ್ ಕಾಂಕ್ರೀಟ್ ರಸ್ತೆಯನ್ನ ಮಾಡಬೇಕು ಅಂತ ಅಂದ್ಬಿಟ್ಟು ಸುಮಾರು ಹೆಚ್ಚು ಕಡಿಮೆ ಒಂದು 100-120 ಕಿಲೋಮೀಟರ್ ಅಷ್ಟು ಮೈಸೂರು ನಗರದಲ್ಲಿ ಎಲ್ಲ ಕಡೆನೂ ಎಲ್ಲೆಲ್ಲಿ ನಾವು ಕಾಂಕ್ರೀಟ್ ರಸ್ತೆಯನ್ನ ಮಾಡ್ಬೋದು ಅದನ್ನ ಈಗಾಗಲೇ ವರ್ಕ್ ಆರ್ಡರ್ ಆಗೈತೆ, ಟೆಂಡರ್ ಆಗಿ ವರ್ಕ್ ಆರ್ಡರ್ ಆಗೈತೆ. ಆ ಕೆಲಸವನ್ನು ಈ ಮಳೆ ನಿಂತ ನಂತರ 100ಕ್ಕೆ 100 ಮಾಡಿಸ್ತೀವಿ. ಅವಾಗ ರಸ್ತೆಗಳು, ಮೈಸೂರು ರಸ್ತೆಗಳು ಎಲ್ಲವೂ ಸುರಕ್ಷಿತವಾಗಿರ್ತದೆ, ಹಳ್ಳ ಕೊಳ್ಳ ಏನೂ ಇರಲ್ಲ, ಅವಾಗ ಆರಾಮಾಗಿರ್ಬೋದು ಅಂತ ಅನ್ನೋದು ನಮ್ಮ ಅನಿಸಿಕೆ.